ನೋಡಿ ಫ್ರೆಂಡ್ಸ್, ನಾ ಏಟ್ ಹೊರೆ ಮಾಡಿದ್ರೆ ಏನೈತಿ ಹಣೆ ಬಾರ. ಈ ಎಮ್ಮಿ ಮೈ ತೊಳ್ಕೊಂಬನ್ನಿ ಈಗ, ಇದರ ಮ ಎಮ್ಮಿ ಮೈಗೆ ತೊಳ್ಕೊಂಬನ್ನಿ. ಹಾಲು ಹಿಂಡಿ ಕ್ಯಾನ್ ಕೊಟ್ಟು ಕಳ್ಸೀನಿ. ಈಗೇನ ಹಾಲಿನ ಡೈರಿ ಯಾರು ಹೆಣ್ಮಕ್ಳ ಪಾಸ್ಬುಕ್ಕಿಗೆ ಹಾಲಿನ ರೊಕ್ಕ ಬಿಡಾಕತ್ತಾರಂತ. ನಮ್ಮ ಮನ್ಯಾಗ ನಮ್ಮ ಹಿರಿಯ ಹೆಣ್ಮಕ್ಳ ಪಾಸ್ಬುಕ್ಕಿಗೆ ನೀವು ರೊಕ್ಕ ಹಾಕೋದಾದ್ರೆ ನಾ ಎಮ್ಮಿನ ಮಾರ್ತೇನೆ ಅಂತ ಹೇಳಿ ಬಂದಾನ್ರಿ ಅವ್ರ ಮುಂದೆ. ನೋಡ್ರಿ ಏಟ್ ಮರ್ಯಾದೆ ಐತಿ ನೋಡ್ರಿ, ನಮ್ಗೆ ಏಟ್ ಮರ್ಯಾದೆ ಐತಿ ಹೆಣ್ಮಕ್ಳು ಏನು ಮಾಡಿದ್ರೆ ಏನೈತಿ ನಾವು. ಇನ್ನು ಇದನ್ನು ಹೊಲದ ಕಡೆ ಹೊಡ್ಕೊಂಡು ಮತ್ತು ಮುಂದೆ ಮುಂದೆ ಎಮ್ಮೆ ಹೊಡ್ಕೊಂಡು ಹೊಲಕ್ಕೆ ಹೋಗ್ಬೇಕು. ಅಯ್ಯ ಹೋಗಿ ಬಂದೆ ಡೈರಿಗೆ ಒಂದನೇ ತಾರೀಕಿಗೆ ರೊಕ್ಕ ಹಾಕ್ತಾರ ಅಂದಿದ್ದೆಲ್ಲ, ಪಾಸ್ಬುಕ್ಕಿಗೆ ಹಾಕಿದ್ರ ಏನಂದ್ರೆ ಹಾಕ್ಯಾವಂದ್ರನ ಏನಂದ್ರ ಅವರು?
ಯಾಕ ನಿನಗೆ ಅದಕ್ಕೆ ಬೇಕು ಅವ್ರ ರೊಕ್ಕ ಹಾಕೋ ಗಾಡಿ? ಅವರು ನಿನ್ನ ಪಾಸ್ಬುಕ್ಕಿಗೆ ಹಾಕ್ತಾರಂತ ಮಾಡೇನ? ನಿನ್ನ ಪಾಸ್ಬುಕ್ಕಿಗೆ ಅವ್ರು ಹಾಕ್ತೇನಂದ್ರೆ ನಾ ಎಮ್ಮಿನ ಮಾರ್ತೇನೆ ಅಂತ ಹೇಳಿ ಬಂದೇನೆ ಅವ್ರಿಗೆ. ನಿನ್ನ ಪಾಸ್ಬುಕ್ ಕೊಟ್ಟಿಲ್ಲ ನಾನು, ಹುಡುಗಿದು ಕೊಟ್ಟೆನ. ಹುಡುಗಿ ಪಾಸ್ಬುಕ್ಕು ಆಧಾರ್ ಕಾರ್ಡ್ ಕೊಟ್ಟು ಬಂದೇನೆ ಅವಾಗ. ನಮ್ಮ ಹುಡುಗಿ ಕಾಲೇಜಿಗೆ ಹೋಗಕತ್ತಪ್ಪ, ಆಕಿ ಪಾಸ್ಬುಕ್ಕಿಗೆ ಹಾಕು ಅಂದ್ರೆ ಆಕಿ ನನ್ನ ಮಾತು ಕೇಳ್ತಾಳೆ, ತೆಗಿಸಿ ಕೊಡ್ತಾಳೆ ಆಕಿ. ಹೆಣ್ಮಕ್ಳ ಪಾಸ್ಬುಕ್ಕಿಗೆ ಹಾಕಬೇಡ ಅಂತ ಹೇಳಿ ಬಂದೆ ನಾನು.
ಒಟ್ಟು ಅಲ್ಲಿನೂ ನನ್ನ ಮರ್ಯಾದೆ ತೆಗೆದು ಬಂದು ಡೈರಿಯಾಗ ಹಿಂಗೆ ಹೇಳಿ ಅವ್ರಿಗೆ ಏನಂದಿದ್ದಾರ ಅವ್ರು? ಅಲ್ಲಿ ಇದ್ದಾರ ಮಂದಿ, ಇಡೀ ಊರು ಮಂದಿ ಹಾಲು ಹಾಕಕ್ಕೆ ಬರ್ತೈತೆ ಅಲ್ಲಿ ಡೈರಿಗೆ. ಏನಂದಿದ್ದಾರ ಅವರು?
ನಡಿ ನಡಿ, ಏನಾರ ಯಾಕೆ ಅನ್ವಲ್ರ ಅವರು, ನಮ್ಮ ಬಾಳೆವು ನಮ್ಗೆ ಗೊತ್ತಿರ್ತೈತಿ, ನಡಿ. ಅಯ್ಯ ಗಿರ್ಜಕ್ಕ, ಇಲ್ಲಿ ಅದೇನ ನೀನು ದನ ಕಟ್ಟಾಕತ್ತೀನ ನೋಡುವ. ನಾ ಒಳಗೆ ಹೋಗಿದ್ನಿ ಒದರ್ಕೊಂತ, ಹುಡುಗರು ಅಲ್ಲಿದಾಳ್ ಬೇಕಿ ಎಮ್ಮಿ ಮೈ ತೊಳಾತಾಳ, ಹಿತ್ತಲಾಗ ದನ ಕಟ್ಟಾಕ ಹೋಗ್ಯಾಳ ನೋಡು ಅಂತಂದ್ರು. ಅಲ್ಲ ನೀನು ಏನು ಇವ ಮತ್ತು ನಾವು ಒಂದನೇ ತಾರೀಕಿಗೆ ಹಾಲಿನ ರೊಕ್ಕ ಬರ್ತಾವೆ ನಮ್ಮ ಹಿರಿಯನ್ ಕಡೆ ಏಸದು ಕೊಡ್ತೇನಂತ ಹೇಳಿದ್ದಿ, ಏನು ಹೇಳೇ ಇಲ್ಲಲ್ಲೇವ, ಸುದ್ದಿನೇ ಇಲ್ಲ. ಈಗ ನಾನಾರ ಲಗ್ನಕ್ಕೆ ಹೋಗೋದು ಬಂದೈತಿ, ನಮ್ಮ ಹಿರಿಯನಾರ ಊರಿಗೆ ಹೋಗ್ಯಾನ, ಅವ ಇನ್ನೂ ಎರಡು ದಿನ ಬರೋದಿಲ್ಲ, ಕೆರೆಗೆ ಹೋಗ್ಯಾನ, ಕೆರೆ ಪ್ಯಾಟಿಗೆ ಹೋಗ್ಯಾನ ಎಮ್ಮೆ ತೊಗೊಂಡು. ಮತ್ತು ನನಗೆ ನಿನಗೆ ಗುಂಪು ತುಂಬಾಕ ಹನ್ನೊಂದು ನೂರು ರೂಪಾಯಿ ಕೊಟ್ಟಿದ್ನಲ್ಲ ಮೊನ್ನೆ ಹದಿನೇಳನೇ ತಾರೀಕಿಗೆ ತುಂಬಾಕ, ನಂಗೆ ಒಂದು ಸಾವಿರ ರೂಪಾಯಿ ಕೊಡಿ, ಊರಿಗೆ ಹೊಂಟೇನೆ ನಾನು.
ಅಯ್ಯೋ ನನ್ನ ಹಣೆ ಬಾರ ಬಾ, ನೀನು ಆಕೆ ಬಂದೆ ರೊಕ್ಕ ಕೇಳೋಕೆ. ಅದ್ರ ಸಲುವಾಗಿನ ಈಗ ನಮ್ಮ ಹಿರಿಯ ನನ್ನ ಬೀದ್ ಹೋಗ್ಯಾನ. ಅವರು ಡೈರಿ ಯಾರು ಪಾಸ್ಬುಕ್ಕಿಗೆ ಹಾಕ್ತಾರಂತ ಕೈಯಾಗ ಕೊಡೋದಿಲ್ಲ ಅಂತ ಇನ್ನೂ ಕೊಟ್ಟಿಲ್ಲ ಅವರು. ಕೊಟ್ರಂದ್ರೆ ಅವನ ಕಡೆ ಇನ್ನು ಕಾಡು ಬೇಡಿ ಇಸ್ಕೊಂಡು ಕೊಡ್ತೇನವ, ಇಲ್ಲಿರ ಹೇಳ್ತಾನೆ ಅವಾಗ. ನೀನು ಗುಂಪು ತುಂಬಾಕ ರೊಕ್ಕ ಕೊಡ್ಲಿರ ನಾ ಯಾರ್ದಾರ ಹೊರಕ್ಕೆ ಹೋಕ್ಕೇನಿ ಹೋಗಿ ತುಂಬ್ತೇನೆ ಅಂತ ಹೇಳ್ತೇನೆ ಯವ್ವ. ಒಂದಿಟ ತಡ್ಕೊರ್ಲೆ ಸುವರ್ಣಿ, ನೀನು ಇನ್ಯಾರು ದಿನ ಕೊಡ್ತೇನೆ.
ಯವ್ವ ಹೆಂಗೆ ಮಾಡ್ತಿರುವ ಯವ್ವ ನೀವು, ಇಷ್ಟು ಭಾಳ ತಿಕ್ಕಸ್ಬಿಡುವ, ಹಿಂಗಾದ್ರೆ ಅಂಬಲ್ ಮಂದಿ ಬಾಳೆ ಮಾಡಾಕಿಲ್ಲ.
ಅದ ನಾನು ಈಗ ಸುಮ್ಮನೆ ಇರ್ತಾನೆ. ಈಗ ನಂದು ಹೊಲ್ದಾನ ಹೊರೆ ಮುಗಿಲಿ, ಯಾರ್ದಾರ ನಾಲ್ಕು ದಿನ ಹೊರಕ್ಕೆ ಹೋಕ್ಕೇನಿ ಹೋಗಿ ಇದನ್ನು ಗುಂಪಿಂದ ಮೊದಲು ಕಿತ್ತೊಗಿಬೇಕಾಗೈತಿ ಇದನ್ನು.
ಹೌದು, ಮೂರನೇ ತಾರೀಕಿಗೆ ಗೃಹಲಕ್ಷ್ಮಿಯು ರೊಕ್ಕ ಜಮಾ ಆಕ್ಕವು ಅಂದಿದ್ರು ನೋಡ, ಮತ್ತು ಆಧಾರ ಜಮಾ ಆಗೈತೆ ನೋಡಿ ನಿಂದು. ಕುಮ್ಮನ್ನಾರ ಮನೆಗೆ ಹೋಗಿ ಪಾಸ್ಬುಕ್ಕು ಚೆಕ್ ಮಾಡಿಸ್ ಬಾ, ಜಮಾ ಆಗಿದ್ರೆ ಮತ್ತು ತೆಗಸ್ಕೊಂಬಂದು ನನಗೊಂದು ಸಾವಿರ ರೂಪಾಯಿ ಕೊಡು, ಊರಿಗೆ ಹೋಗ್ಕೊಡ್ದ.
ತಡಿಲೇವ, ಅಷ್ಟಾರ ಮಾಡ್ತೇನೆ, ಅವ್ರ ಮನೆಗೆ ಹೋಗಿ ಬರ್ತೇನೆ. ಆದ್ರೆ ಇವತ್ತು ಹಾಕ್ತಾರಂದ್ರೆ ಜಮಾ ಆಗ್ಬೇಕಲ್ಲ ಅವು.
ಯವ್ವ ನೀ ಇಲ್ಲೇ ದಿನ, ನಾನು ಅಲ್ಲೇ ಹುಡುಕಾಡಕತ್ತಿದ್ನಿ, ಬಾ ನಾನು ಸಾಲಿಗೆ ಹೊಂಟೇನಿ, ನನಗ ನೀ ಇದನ್ನ ಕಟ್ಟಿ ಕೊಡ್ಬಾ. ಯವ್ವ ಹತ್ತು ರೂಪಾಯಿ ಕೊಡ್ಬಿ.
ಏ ಯಪ್ಪ, ನಂದ ನನಗಾಗೈತಿ, ಅಲ್ಲಿ ನಿಮ್ಮ ಅಪ್ಪದ ನೋಡು ಒಂದು ಕಡೆ ಇಸ್ಕೋ ಹೋರಿ.
ಯವ್ವ ಅವ್ನು ಕೊಡುದಿಲ್ಲ, ಬೈತಾನವ. ಯವ್ವ ನಾ ಏನ್ ಮಾತ ಎಮ್ಮಿ ಬಿಟ್ಕೊಂಡು ಹೋಗೋದಿಲ್ಲ ನೋಡುವ, ಸಾಲಿ ಸೂಟಿ ಇದ್ದಾಗ ನೀ ಎಮ್ಮಿ ಬಿಟ್ಕೊಂಡು ಹೋಗಿ ಎಮ್ಮಿ ಇಟ್ಕೊಂಡು ಹೋಗಂತೀರಿ, ನಾ ಏನು ಹೋಗೋದಿಲ್ಲ ನೋಡುವ.